Hello guys, ಎಲ್ರಿಗೂ ನಮಸ್ಕಾರ. nifty ನೋಡಿ ಪರ್ಫೆಕ್ಟ್ ಆಗಿ ನಮ್ಮ SR level ಇವತ್ತು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ತಗೊಂಡು ಇವತ್ತು ಟ್ರೇಡ್ ಮಾಡಿದೆ. ಕಂಪ್ಲೀಟ್ ಆಗಿ ಇದ್ರ ಒಳಗಡೆನೆ ಇದೆ. ಅದೇ ತರ ನಾವು ಬೆಳಿಗ್ಗೆ ಹೇಳಿದಾಗೇನೆ ಒಂದು ಟ್ರೇಡ್ ಮಾಡಿದೆ, ನಮಗೆ ಇವತ್ತು ಎರಡು ಪೊಸಿಷನ್ ಸಿಗ್ತಾ ಇತ್ತು. ಬಟ್ ಆದ್ರೆ ಇವತ್ತು ನಾನು ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ. ಸೊ ನನಗೆ ಮಾರ್ಕೆಟ್ ನೋಡೋಕೆ ಟೈಮ್ ಕೂಡ ಇರಲಿಲ್ಲ. ಯಾಕೆ ಅಂತಂದ್ರೆ ಬೆಳಿಗ್ಗೆ ನಾನು ಕೊನೆಯಲ್ಲಿ ಹೇಳಿದ್ದೆ, ನನಗೆ ನನ್ನ ಹಾಸ್ಪಿಟಲ್ ಇದ್ದೀನಿ, ನಮ್ಮ ಫ್ಯಾಮಿಲಿಯಲ್ಲಿ ಇಶ್ಯೂ ಇರೋದ್ರಿಂದ ಅಂತ. ಸೊ ಅದಕ್ಕೋಸ್ಕರ ನನಗೆ ಯಾವುದೇ ರೀತಿ ಟ್ರೇಡ್ ಮಾಡೋಕ್ಕಾಗಿಲ್ಲ ಇವತ್ತು. ಹಾಗಾಗಿ ನಿಮ್ಮ ಮೆಸೇಜ್ಗಳಿಗೂ ನನಗೆ ರಿಪ್ಲೈ ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ. ಸೊ ಇವತ್ತೊಂದಿನ, ನಾಳೆ ಒಂದಿನ, ನಾಡಿದ್ದು ಇಂದ ನಾನು ನಾರ್ಮಲ್ ಆಗ್ಬಿಡ್ತೀನಿ. ಸೊ ದಯವಿಟ್ಟು ನಿಮ್ಗೆ ಏನೇ ಡೌಟ್ಸ್ ಇದ್ರು ನಾನು ನಾಡಿದ್ದಿಂದ ಇಮಿಡಿಯೇಟ್ ಆಗಿ ನಿಮಗೆ ರಿಪ್ಲೈ ಕೊಡ್ತೀನಿ. ಓಕೆ, ಸೊ ಈಗ ನಮ್ಮ SR level ಯಾವ ತರ ಒಂದು ಟ್ರೇಡ್ ಕೊಟ್ಟಿದೆ ಅಂತ ನೋಡುವ. ಜೊತೆಲಿ ನಾನು ಬೆಳಿಗ್ಗೆ ವೇವ್ ಅನಾಲಿಸಿಸ್ ಏನ್ ಹೇಳಿದೆ, ನನಗೆ ಒಂದು ಎ ಆಗಿದೆ, ಹಾಗೆ ಬಿ ಆಗ್ತಾ ಇದೆ ನನಗೆ, ಅಂದ್ರೆ ಮೇಲ್ಮೇಲೆ ಹೋಗ್ತಾ ಇದೆ, ಕಂಟಿನ್ಯೂ ಆಗ್ತಾ ಇದೆ. ಅದಾದ್ಮೇಲೆ ನನಗೆ ಒಂದು ಸಿ ಆಗಬೇಕು. ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಹತ್ರ ನಾನು ತೋರಿಸಿದ್ದು 0.618 ಲೆವೆಲ್ ಇದೆ. ಸೊ ನನ್ನ ಅಂದ್ರೆ ನನ್ನ ಬಿದು, ಸೊ ಅಲ್ಲಿವರೆಗೂ ಬಂದಿದೆ. ನೆಕ್ಸ್ಟ್ 0.786 ವರೆಗೂ ಹೋಗ್ಬೋದು. ಬಟ್ ಆದ್ರೆ ಲೆವೆಲ್ಸ್ ಎಲ್ಲ ಹೆಂಗ್ ರಿಯಾಕ್ಟ್ ಮಾಡುತ್ತೆ ನೋಡ್ಕೋಬೇಕಾಗುತ್ತೆ ಅಂದಿದೆ. ಅದೇ ತರ ನೋಡಿ ನಮಗೆ ಗ್ಯಾಪ್ ಅಪ್ ಓಪನ್ ಆಗಿದೆ. 0.618 ಈ ಲೆವೆಲ್ ನ ಟಚ್ ಮಾಡಿ ನಮಗೆ ಕೆಳಗಡೆ ಬಂದಿದೆ. ನಂತರ ಕಂಪ್ಲೀಟ್ ಆಗಿ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತಗೊಂಡು ನಮ್ಮ SR level ನ ಅಲ್ಲಿ ಟ್ರೇಡ್ ಮಾಡಿದೆ. ಸೊ ಇದೇ ಒಂದು ನಮ್ಮ ಟ್ರೇಡಿಂಗ್ ನ ಒಂದು ಪವರ್ ಅಂತ ಅನ್ಬೋದು. ಸೊ ನಾವು ಎಲ್ಲೆಲ್ಲಿ ಎಂಟ್ರಿ ತಗೋಬೋದಿತ್ತು ಅಂದಿದ್ರೆ ನೋಡಿ, ನಾನು ಹೇಳಿದ್ನಲ್ಲ ಬೆಳಿಗ್ಗೆ ನಿಮಗೆ, ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಡೌನ್ ಸೈಡ್ ಮಾಡಬಹುದು ಅಂತ. ಸೊ ಅದೇ ತರ ನೋಡಿ ನನಗೆ ಇಲ್ಲಿ ಬ್ರೇಕ್ಔಟ್ ಮಾಡಿದೆ, ಒಂದು ಎರಡು ಕ್ಯಾಂಡಲ್ ನನಗೆ ಇಲ್ಲಿ ರಿಟ್ರೇಸ್ ಕೂಡ ಮಾಡಿದೆ. ಸೊ ಈ ಲೆವೆಲ್ ಅಲ್ಲಿ ನಾವು ಎಂಟ್ರಿ ತಗೊಂಡಿದ್ರೆ ಆರಾಮಾಗಿ ಇಲ್ಲಿ 60 ಪಾಯಿಂಟ್ ನ ಕ್ಯಾಪ್ಚರ್ ಮಾಡಬಹುದಿತ್ತು. ಆಲ್ಮೋಸ್ಟ್ ಇಲ್ಲೊಂದು 80 to 90 points ಇದೆ. ಸೊ ನಾವು ಆರಾಮಾಗಿ 60 ಪಾಯಿಂಟ್ ನ ಕ್ಯಾಚ್ ಮಾಡಬಹುದು. ಸ್ಟಾಪ್ ಲಾಸ್ ಎಲ್ಲಿರುತ್ತೆ? ನಮ್ಮ ಈ ಎಂಟ್ರಿ ಜಾಗದಿಂದ 30 ಪಾಯಿಂಟ್ಸ್ ಮೇಲೆ. ಒಂದು ಸಣ್ಣ ಸ್ಟಾಪ್ ಲಾಸ್, ಹಾಗೆ ಒಂದು ದೊಡ್ಡ ಪ್ರಾಫಿಟ್. ಓಕೆನಾ? ಸೊ ಒಂದು ಪರ್ಫೆಕ್ಟ್ ಆಗಿ ಇವತ್ತು ಒಂದು ಎಂಟ್ರಿ ಅಂಡ್ ಎಕ್ಸಿಟ್ ನ ಮಾಡಬಹುದಿತ್ತು. ಜೊತೆಲಿ ನೋಡಿ ಇಲ್ಲೊಂದು ಎಂಟ್ರಿ ತಗೋಬೋದಿತ್ತು, ಇಲ್ಲಿ ಸಪೋರ್ಟ್ ತಗೊಂತಲ್ವಾ, ಇಲ್ಲೊಂದು ಎಂಟ್ರಿ ತಗೊಂಡು ಆರಾಮಾಗಿ ಒಂದು ಟ್ರೇಡ್ ಮಾಡಬಹುದಿತ್ತು. ಬಟ್ ಆದ್ರೆ ಇದು ಒಂದು ಸ್ವಲ್ಪ ರಿಸ್ಕ್ ಟ್ರೇಡ್ ಆಗಿರುತ್ತೆ. ಇದು ಒಂದು ನಮಗೆ ಪರ್ಫೆಕ್ಟ್ ಎಂಟ್ರಿ ಆಗಿತ್ತು. ಓಕೆನಾ? ಸೊ ಇದಿಷ್ಟು nifty ಯಲ್ಲಿ ಆಯ್ತು. ಹಾಗೆ ನನಗೆ ಸಾಕಷ್ಟು ಜನ Part 3 ಬಗ್ಗೆ ಕೇಳ್ತಾ ಇದ್ದೀರಾ. ಸೊ ನಾನು ಹೇಳದ್ನಲ್ವಾಗ್ಲೇನೆ, ಸೊ ನಾನು ಹಾಸ್ಪಿಟಲ್ ಇದ್ದೀನಿ ಅಂತ. ಸೊ ಅದಕ್ಕೋಸ್ಕರ ನನಗೆ ವರ್ಕ್ಗಳು ಮಾಡೋಕ್ಕಾಗ್ತಾ ಇಲ್ಲ. ಅಂದ್ರೆ ಒಂದು ಸ್ವಲ್ಪ ರೆಕಾರ್ಡಿಂಗ್ ನನಗೆ ಬಾಕಿ ಇತ್ತು, ಅದನ್ನು ಕೂಡ ನಾನು ಈಗ ಸದ್ಯದಲ್ಲೇ ಕಂಪ್ಲೀಟ್ ಮಾಡ್ತೀನಿ. ಹಾಗೆ ನಾನು ಈ ವೀಕೆಂಡ್ ಒಳಗಡೆ Part 3 ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? ಸೊ ದಯವಿಟ್ಟು ಬೇಜಾರಾಗಬೇಡಿ. ಸೊ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ಬಿಡ್ತು, ಅದಕ್ಕೋಸ್ಕರ ನನಗೆ ಯಾವುದಕ್ಕೂ ಒಂದು ಕಾನ್ಸಂಟ್ರೇಟ್ ಮಾಡೋಕೆ ಆಗಿಲ್ಲ. ಓಕೆ, ಸೊ bank nifty ನೋಡುವ ಈಗ. ಇವಾಗ ನೋಡಿ ನಾವು bank nifty ಯಲ್ಲಿ ಇದೀವಿ. ಇದಕ್ಕಿಂತ ಮೇಲೆ ಕೂಡ ನಮಗೆ ಲೆವೆಲ್ಸ್ ಇದೆ, ಬಟ್ ಅಲ್ಲಿ ನಮಗೆ ಟ್ರೇಡ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ನಾನು ತಗೊಂಡಿಲ್ಲ. bank nifty ಯಲ್ಲಿ ಕೂಡ ನೋಡಿ ನಾನೇನು ಹೇಳಿದ್ದೆ, ಒಂದು ಟ್ರೆಂಡ್ ಬರ್ಬೋದು ಅಂತ. ಸೊ ಬಟ್ ಇಲ್ಲಿ ನಮಗೆ ಒಂದು ಟ್ರೆಂಡ್ ಕೊಟ್ಟಿಲ್ಲ. ಒಂದು ನೋಡಿ ಕಂಪ್ಲೀಟ್ ಆಗಿ ಇಲ್ಲಿಂದ ಇಲ್ಲಿಗೆ ಟ್ರೇಡ್ ಮಾಡ್ಬೋದಿತ್ತು. ಒಂದು ಸೈಡ್ ವೇಸ್ ತರ ಮಾಡಿ ಅಗೇನ್ ಒಂದು ಕೆಳಗಡೆ ಬಂದು ಇಲ್ಲಿ ಕ್ಲೋಸ್ ಕೊಟ್ಟಿದೆ. But finally end of the day ಏನ್ ಮಾಡಿದೆ, ಇದನ್ನ ಒಂದು ರೆಸಿಸ್ಟೆನ್ಸ್, ಇದನ್ನ ಒಂದು ಸಪೋರ್ಟ್ ಆಗಿ ತಗೊಂಡು ಕೊನೆಗೆ ಇಲ್ಲಿ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಇದ್ರ ಮೇಲೆ ಒಂದು ಸಪೋರ್ಟ್ ತಗೊಂಡು ಕ್ಲೋಸ್ ಮಾಡಿದೆ. ಸೊ ಇಲ್ಲೂ ಕೂಡ ನಮ್ಮ SR level perfect ಆಗಿ ವರ್ಕ್ ಆಗಿದೆ. ಸೊ ನಾನು ಯಾವುದೇ ರೀತಿ ವಿಡಿಯೋ ಮಾಡೋ ಒಂದು ಸಿಚುವೇಶನ್ ಅಲ್ಲಿ ಇಲ್ಲ, ಬಟ್ ಅದು ನಿಮ್ಗೆ ಅರ್ಥ ಆಗ್ಲಿ ಅನ್ನೋಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಾನು ಇಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇಲ್ಲ, ಶಾರ್ಟ್ ಆಗಿ ಹೇಳ್ತಾ ಇದ್ದೀನಿ, ಅದಕ್ಕೊಂದು ಕ್ಷಮೆ ಇರಲಿ. ಓಕೆನಾ? ಸೊ ಇದಿಷ್ಟು ನಮ್ಮ nifty ಮತ್ತೆ bank nifty ಯಲ್ಲಿ ಒಂದು ಟ್ರೇಡ್ ಪ್ಲಾನ್ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. Thank you very much guys.